ಎರಡು ಪಂಚಾಯಿತಿಗೆ ಒಬ್ಬನೇ ಒಬ್ಬ ಪಿಡಿಓ, ಆಡಳಿತ ಸರ್ಕಾರಕ್ಕೆ ಛೀಮಾರಿ ಹಾಕಿದ ಹೋರಾಟಗಾರ ಮಲ್ಲಿ ಎಸ್.
ಏನ್ ಸಮಸ್ಯೆ ಆಗಿದೆ ನಿಮಗೆ?
911 ಕೊಡ್ತಾ ಇಲ್ಲ ಸರ್.
ಯಾವಾಗಿಂದ ಕೊಡ್ತಾ ಇಲ್ಲ?
ತುಂಬಾ ದಿನ ಆಗೈತೆ ಸರ್.
ಯಾಕೆ, ಏನ್ ತೊಂದ್ರೆ?
PDO ಇಲ್ಲ ಸರ್.
ಎಲ್ಲಿಗೆ ಹೋಗಿದ್ದಾರೆ?
ಅವರು ಬೇರೆ ಕಡೆ ಡ್ಯೂಟಿ ಹಾಕಿದಾರೆ ಅಂತ ಇಲ್ಲಿ ಬರೋದು ಬಿಟ್ಬಿಟ್ಟಾರೆ ಸರ್.
ಮತ್ತೆ ಈ ಪಂಚಾಯತಿನ ನೋಡ್ಕೊಂಡು ಹೋಗೋರು ಯಾರು?
ಯಾರನ್ನ ತಗೊಳ್ಳೋದು ಕೊಟ್ಬಿಡ್ತೀವಿ ಸರ್. PDO ಕರೆಕ್ಟಾಗಿ ಬಂದ್ರೆ ಅವೆಲ್ಲ ಎಂಟ್ರಿ ಆಗ್ತವೆ. ಮತ್ತೆ PDO ಇಲ್ಲ, ಗ್ರಾಮ ಪಂಚಾಯತ್ ಮೆಂಬರ್ ಇಲ್ಲ ಅಂದ್ರೆ ಈ ಪಂಚಾಯತ್ ಯಾಕೆ? ಸರ್ಕಾರ ಅರ್ಥ ಮಾಡ್ಕೊ, ನಾವಲ್ಲಿ ನಮ್ಮ ಜನರ ಪರಿಸ್ಥಿತಿ, ನಾವು ನಮ್ಮ ಸಮಸ್ಯೆಯನ್ನು ನಿಮ್ಮ ಹತ್ರ ತಂದಿರ್ತೀವಿ. ನೀವು ನಮ್ಗೆ ಹೇಳೋದಲ್ಲ, ಏನು ಸರ್ಕಾರ ಕೇಳಬೇಕು ನೀವು.
ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನ ಹೊಸ ದರೋಜಿ ಗ್ರಾಮ ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪಿಡಿಒ ಫಕೀರಪ್ಪಗೆ ಎರಡು ಪಂಚಾಯಿತಿಗಳ ಇನ್ಚಾರ್ಜ್ ಕೊಟ್ಟಿದ್ದರಿಂದ ದರೋಜಿ ಗ್ರಾಮ ಪಂಚಾಯಿತಿಗೆ ಕಾರ್ಯನಿರ್ವಹಿಸಲು ಅನಾನುಕೂಲವಾಗ್ತಾ ಇದೆ. ಹೊಸ ದರೋಜಿ ಗ್ರಾಮ ಪಂಚಾಯಿತಿ ಸುಮಾರು 4 ಹಳ್ಳಿಗಳನ್ನ ಹೊಂದಿದ್ದು 25,000 ಜನಸಂಖ್ಯೆ, 13,000 ಮತದಾರರನ್ನ ಹೊಂದಿದ ಈ ಪಂಚಾಯಿತಿಯಲ್ಲಿ ಗ್ರೇಡ್ 1 ಗಾಂಧಿ ಗ್ರಾಮ ಪುರಸ್ಕೃತ ಪ್ರಶಸ್ತಿಯನ್ನ ಪಡೆದುಕೊಂಡಿರುವ ಈ ಪಂಚಾಯಿತಿ 28 ಜನ ಸದಸ್ಯರನ್ನ ಹೊಂದಿರುವ ಬಹುದೊಡ್ಡ ಗ್ರಾಮ ಪಂಚಾಯಿತಿ ಎಂದು ಹೆಸರು ಪಡೆದಿದೆ. ಇಂತಹ ಗ್ರಾಮ ಪಂಚಾಯಿತಿಗೆ ಕಾಯಂ ದಿನನಿತ್ಯದ ಪಿಡಿಒ ಇರದೆ ಹೋಗುತ್ತಿರುವುದು ಸಾರ್ವಜನಿಕರ ಕೆಲಸಗಳಿಗೆ ತುಂಬಾ ಅನಾನುಕೂಲವಾಗ್ತಾ ಇದೆ. ಆ ನಿಟ್ಟಿನಲ್ಲಿ ಈ ಗ್ರಾಮ ಪಂಚಾಯಿತಿಯ ಸಾರ್ವಜನಿಕರು ಸಾಕಷ್ಟು ಬಾರಿ ಸಂಡೂರು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕರಿಗೆ ಮತ್ತು ಬಳ್ಳಾರಿ ಜಿಲ್ಲಾ ಪಂಚಾಯಿತಿ ಸಿಇಒಗೆ ಅವರ ಗಮನಕ್ಕೆ ತಂದರೂ ಕೂಡ ನಮ್ಮ ಗ್ರಾಮ ಪಂಚಾಯಿತಿ ಶಾಶ್ವತವಾಗಿ ಕಾಯಂ ಪಿಡಿಒ ನೇಮಕ ಮಾಡದೇ ಇರುವುದು ನಮ್ಮ ಗ್ರಾಮ ಪಂಚಾಯಿತಿ ಸಾರ್ವಜನಿಕರಿಗೆ ತಾಲೂಕು ಪಂಚಾಯಿತಿ ಇಒ ಮತ್ತು ಜಿಲ್ಲಾ ಪಂಚಾಯಿತಿ ಸಿಇಒ ಅಧಿಕಾರಿಗಳು ಬೇಸರ ಉಂಟು ಮಾಡಿದ್ದಾರೆ. ತಾಲೂಕು ಪಂಚಾಯಿತಿ ಇಒ ಮತ್ತು ಜಿಲ್ಲಾ ಪಂಚಾಯಿತಿ ಸಿಇಒ ಸಾರ್ವಜನಿಕರಿಗೆ ಸ್ಪಂದನೆ ಮಾಡಲು ಬಂದಿದ್ದಾರಾ ಅಥವಾ ಸಾರ್ವಜನಿಕರಿಗೆ ಈ ಮೇಲಾಧಿಕಾರಿಗಳು ಉಡಾಫೆ ಉತ್ತರ ಕೊಡೋದ್ರೊಂದಿಗೆ ಸಾರ್ವಜನಿಕರಿಗೆ ಬೇಸರ ಉಂಟು ಮಾಡಲು ಬಂದಿದ್ದಾರಾ? ಮಾಧ್ಯಮದ ಮೂಲಕ ಮಾತನಾಡಿದ ಕರ್ನಾಟಕ ಪ್ರದೇಶ ಮಾದಿಗರ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷ ಮಲ್ಲಿ ಎಸ್ ಮಾತನಾಡಿದರು. ಈ ಗ್ರಾಮ ಪಂಚಾಯಿತಿಗೆ ಇಲ್ಲಿರುವ ಸಮಸ್ಯೆಗಳ ಕುರಿತು ನಾನು ಈ ಮೊದಲು ಅನೇಕ ಬಾರಿ ಭೇಟಿ ಕೊಟ್ಟು ನೋಡಿದಾಗ ಗ್ರಾಮ ಪಂಚಾಯಿತಿಯಲ್ಲಿ ಸಿಗುವಂತಹ ಸೌಲಭ್ಯಗಳನ್ನು ಬಡವರಿಗೆ ದೊರಕಿಸಿ ಕೊಡಬೇಕು ಅಂತ ಈ ಪಂಚಾಯಿತಿಗೆ ಅಲೆದು ಅಲೆದು ಸಾಕಾಗಿದೆ. ನಮ್ಮಂತಹ ವಿದ್ಯಾವಂತರಿಗೆ ಸ್ಪಂದನೆ ಮಾಡದ ಈ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ನಮ್ಗ್ಯಾಕ್ ಬೇಕು ಈ ಅಧಿಕಾರಿಗಳು ಮತ್ತು ಈ ಗ್ರಾಮ ಪಂಚಾಯಿತಿ ಯಾರಿಗಾದ್ರೂ ಮಾರಿಬಿಡಿ. ಈ ಅವ್ಯವಸ್ಥೆಯನ್ನ ಸುಧಾರಿಸುವಂತಹ ಕೆಲಸ ಆಡಳಿತ ಸರ್ಕಾರಗಳು ಮಾಡಬೇಕು. ಕೊರತೆ ಇರುವ ಆಯಾ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳನ್ನ ಆಡಳಿತ ಸರ್ಕಾರ ಬಹುಬೇಗ ಭರ್ತಿ ಮಾಡಿ ಸಾರ್ವಜನಿಕ ಹಿತಾಸಕ್ತಿ ಕಾಪಾಡಬೇಕು. ಇಲ್ಲವಾದರೆ ಮುಂಬರುವ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸುವುದಾಗಿ ನಮ್ಮ Rashtra Kranti News ಮಾಧ್ಯಮದಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು.
ಏನ್ ಸಮಸ್ಯೆ ಆಗಿದೆ ನಿಮಗೆ?
911 ಕೊಡ್ತಾ ಇಲ್ಲ ಸರ್.
ಯಾವಾಗಿಂದ ಕೊಡ್ತಾ ಇಲ್ಲ?
ತುಂಬಾ ದಿನ ಆಗೈತೆ ಸರ್.
ಯಾಕೆ ಯಾಕೆ ಏನ್ ತೊಂದ್ರೆ?
PDO ಇಲ್ಲ ಸರ್.
ಎಲ್ಲಿಗೆ ಹೋಗಿದ್ದಾರೆ?
ಅವರು ಬೇರೆ ಕಡೆ ಡ್ಯೂಟಿ ಹಾಕಿದಾರೆ ಅಂತ ಇಲ್ಲಿ ಬರೋದು ಬಿಟ್ಬಿಟ್ಟಾರೆ ಸರ್.
ಮತ್ತೆ ಈ ಪಂಚಾಯತಿನ ನೋಡ್ಕೊಂಡು ಹೋಗೋರು ಯಾರು?
ಯಾರನ್ನ ತಗೊಳ್ಳೋದು ಕೊಟ್ಬಿಡ್ತೀವಿ ಸರ್.
ಹಾಗಾದ್ರೆ ಮಾರಿಬಿಡ್ತೀರಾ?
ಹೌದು, ಮತ್ತೇನು ಜನರಿಗೆ ಉಪಯೋಗ ಆಗಿಲ್ಲ ಅಂದ್ರೆ ಪಂಚಾಯತ್ ಇಟ್ಕೊಂಡು ಏನ್ ಮಾಡೋದು?
ಏನ್ ನಿಮ್ಮ ಸಮಸ್ಯೆ ಏನಂತ ಸ್ವಲ್ಪ ವಿಸ್ತಾರವಾಗಿ ಹೇಳಿ.
ಜನಗಳಿಗೆ 911 ಕೊಟ್ಟಿಲ್ಲ, ಅದೇ ಸಮಸ್ಯೆ. PDO ಕರೆಕ್ಟಾಗಿ ಬಂದ್ರೆ ಅವೆಲ್ಲ ಎಂಟ್ರಿ ಆಗ್ತಾವ, ಅಲ್ಲಿಂದ ವೆರಿಫಿಕೇಶನ್ ನಡೆದು ಮುಂದೆ ಇರುವಂತ ಅಧಿಕಾರಿ ಕ್ರಮ ಕೈಗೊಳ್ತಾರೆ. PDO irregular ಇರೋ ಕಾರಣದಿಂದ ಆಗ್ತಾ ಇಲ್ಲ. ಮತ್ತೆ PDO ಇಲ್ಲ, ಗ್ರಾಮ ಪಂಚಾಯತ್ ಮೆಂಬರ್ ಇಲ್ಲ ಅಂದ್ರೆ ಈ ಪಂಚಾಯತ್ ಯಾಕೆ ಸುಮ್ಮನೆ ಮಾರ್ಬಿಡೋಣ?
ಇದ್ರ ಬಗ್ಗೆ ಇವಾಗ ಅವರಿಗೆ ಗಮನಕ್ಕೆ ತಂದಿದ್ದೀರಾ?
ಗಮನಕ್ಕೆ ತಂದಿವಿ. ಅವ್ರು ಹೇಳ್ತಾರೆ ಸಿಬ್ಬಂದಿಗಳ ಕೊರತೆ ಇದೆ, ಆ ಪಂಚಾಯತಿ ಈ ಪಂಚಾಯತ್ ನೋಡ್ಕೋಬೇಕು, ಅದಕ್ಕೆ ನಮಗೂ ಒಂದ್ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಂತಾರೆ. ಸರ್ಕಾರ ಅರ್ಥ ಮಾಡ್ಕೋಬೇಕು, ನಾವಲ್ಲ ಇದನ್ನ. ನಮ್ಮ ಜನಗಳ ಪರಿಸ್ಥಿತಿ, ನಾವು ನಮ್ಮ ಸಮಸ್ಯೆಯನ್ನು ನಿಮ್ಮ ಹತ್ರ ತಂದಿಡ್ತೀವಿ, ನೀವು ನಮ್ಗೆ ಹೇಳೋದಲ್ಲ, ಮೇಲಿನ ಸರ್ಕಾರ ಕೇಳ್ಬೇಕು. ನೀವು PDOಗಳನ್ನ ಫುಲ್ಫಿಲ್ ಮಾಡ್ರಿ, ಅವ್ರಿಗಿರೋ ಸಮಸ್ಯೆಗಳನ್ನ ಬಗೆಹರಿಸ್ರಿ, ನಮ್ಗಿರೋ ಸಮಸ್ಯೆಗಳನ್ನ ಬಗೆಹರಿಸ್ರಿ, ಜನಗಳಿಗೆ ಸೇವೆ ಮಾಡಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತೇಳಿ ಅವರು ಸರ್ಕಾರ ಕೇಳ್ಬೇಕು. ನಮ್ಗೆ ಹೇಳಿದ್ರೆ ನಾವ್ ಹೆಂಗ್ ಸಹಕರಿಸ್ಬೇಕು? ನಮ್ಗೆ ಇಲ್ಲಿ ಲೋನ್ ಕೊಟ್ಟಿರೋರು ಸುಮ್ಮನೆ ಇಲ್ಲ, ಲೋನ್ ಮಾಡ್ಸಿದೀವಿ, ಮತ್ತೊಂದು ಲೋನ್ ಮಾಡಿಸಿ ಅವ್ರಿಗೆ ಕಟ್ಬೇಕಲ್ಲ, ದುಡ್ಡು ಎಲ್ಲಿಂದ ಬರ್ತದ?
ಮತ್ತೆ ಸಾರ್ವಜನಿಕರ ಸಮಸ್ಯೆಗಳಿಗೆ ಪರಿಹಾರ ಎಂದು ಸಿಗೋದು?
ಸಾರ್ವಜನಿಕರಿಗೆ ಸಮಸ್ಯೆಗಳ ಪರಿಹಾರ ಅಂದ್ರೆ ನಾವು ಸಿದ್ದರಾಮಯ್ಯ ಅವ್ರನ್ನೇ ಕೇಳಬೇಕು. ಅವರೇ ಅಲ್ವಾ ಎಲ್ಲ ಸಮಸ್ಯೆಗಳನ್ನ ಪರಿಹರಿಸಲಿ ಇರುವಂತ ಮಾಸ್ಟರ್ ಕೀ, ಅವ್ರನ್ನೇ ಕೇಳ್ಬೇಕು ನಾವು. ಈ ಸೋಷಿಯಲ್ ಮೀಡಿಯಾದ ಮೂಲಕ ನಾವು ಅದನ್ನೇ ಕೇಳ್ತಿದೀವಿ.
ಇನ್ನು ಉಳುಕಿದ್ದ ಸಿಬ್ಬಂದಿಗಳು ಇದ್ರ ಬಗ್ಗೆ ಏನ್ ಹೇಳ್ತಾರೆ?
ಉಳಿದ ಸಿಬ್ಬಂದಿಗಳು ಪಾಪ PDOನೇ ಇಲ್ಲ ಅಂದ್ರೆ ಉಳಿದ ಸಿಬ್ಬಂದಿ ಏನ್ ಮಾಡ್ತಾರೆ? ಉಳಿದ ಸಿಬ್ಬಂದಿ ತಮಗೆ ಕೊಟ್ಟರೆ ಕೆಲಸ ಮಾಡ್ಕೊಂಡು ಆರಾಮಾಗಿ ಇರ್ತಾರೆ ಅವರು. ಟ್ಯಾಕ್ಸ್ ಕಟ್ಸಿದ್ರು ಟ್ಯಾಕ್ಸ್ ಕಟ್ಸಿಂತಾರೆ, ಕಂಪ್ಯೂಟರ್ ಟೈಪ್ ಮಾಡೋರು ಕಂಪ್ಯೂಟರ್ ಟೈಪ್ ಮಾಡ್ತಾರೆ. ನಮ್ದು ಇಷ್ಟೇ ಸರ್ ಕೆಲಸ, ನಾವು ಇಷ್ಟು ಮಾತ್ರ ಮಾಡಬಲ್ಲಿವಿ, ನಮ್ಮ ಮೇಲಿರೋ ಅಧಿಕಾರಿನ ನಾವು ಹೆಂಗ್ ಕೇಳಕ್ಕಾಗುತ್ತೆ ಅಂತ ಅವ್ರ ರೋದನೆ ಪಾಪ ಅವ್ರು ಹೇಳ್ತಾರೆ.
ಮತ್ತೆ
ಎಲ್ಲರಿಗೂ ಒಂದೊಂದು ರೋದನೆ ಇದೆ, ನಮ್ಮ ರೋದನೆ ಇದೆ, ನಮ್ಮ ರೋದನೆಯನ್ನ ನಾವು ಇವಾಗ ಹೇಳಕತ್ತೀವಿ.
ಈ ರೀತಿ ಇರ್ಬೇಕು.
ಅಲ್ಲಿ ಮೆಂಬರ್ಗಳು ನೋಡಿದ್ರೆ ಅಲ್ಲಿ ಕೆಲಸನೇ ಆಗ್ತಿಲ್ಲ, ನಾವ್ಯಾಕೆ ಪಂಚಾಯತ್ಗೆ ಹೋಗ್ಬೇಕಂತ ಅವ್ರು ಸುಮ್ಮನೆ ಆಗವ್ರೆ. ಒಟ್ಟಾರೆಯಾಗಿ ವ್ಯವಸ್ಥೆನೇ ಸರಿ ಇಲ್ಲ, ವ್ಯವಸ್ಥೆಯನ್ನ ಸರಿಪಡಿಸ್ಬೇಕು.
ವ್ಯವಸ್ಥೆನ
ವ್ಯವಸ್ಥೆಯನ್ನ ಸರಿಪಡಿಸ್ಬೇಕು ಅಂದ್ರೆ ಅದರ ಮಾಸ್ಟರ್ ಕೀ ಯಾರು ಇರ್ತಲ್ಲ ಅವರೇ ಇದನ್ನ ಎಚ್ಚೆತ್ಕೋಬೇಕು. ಅವ್ರಿಗೆ ತಲುಪೋವರಿಗೆ ಈ ವಿಡಿಯೋ ಶೇರ್ ಮಾಡಿ.
ವ್ಯವಸ್ಥೆನ ಸರಿಪಡಿಸೋದು ಹೇಗೆ?
ವ್ಯವಸ್ಥೆಯನ್ನು ಸರಿಪಡಿಸೋದು ಹೇಗೆ ಅಂತಂದ್ರೆ ಈ PDO ಪೋಸ್ಟ್ಗಳನ್ನ ಖಾಲಿ ಇರೋದನ್ನು ಫುಲ್ಫಿಲ್ ಮಾಡಬೇಕು. ಫುಲ್ಫಿಲ್ ಮಾಡಕ್ಕೆ ಆರ್ಡರ್ ಕೊಡಬೇಕು. ಅಧಿಕಾರಿಗಳು ಇಲ್ಲ ಅಂತ ತಾನೇ ಸಮಸ್ಯೆ ಆಗಿರೋದು. ಇರುವಂತ ಅಧಿಕಾರಿಗಳಿಗೆ RTI ಕೆಲಸಗಳು, ಲೋಕಾಯುಕ್ತ ಕೆಲಸಗಳು, ಅವ್ರು ಮಾಡ್ಕೊಂಡಿರೋ ಕೇಸ್ಗಳು ತಿರ್ಗಾಡಕ್ಕೆ ಅವ್ರಿಗೆ ಸಾಕಾಗೋಯ್ತು ಮನೆಗೆ ಇಲ್ಲಿಗೆ. ಈ ಪಂಚಾಯತ್ನಲ್ಲಿ ಯಾರು ಕೆಲಸ ಮಾಡ್ಬೇಕಂಗಿದ್ರೆ? ಕೇಳಿದ್ರೆ ಕೋರ್ಟ್ ಇದೆ, ಕೋರ್ಟ್ ಇದೆ, ಕೋರ್ಟ್ ಇದೆ ಅಂತ ಹೇಳ್ತಾರೆ. ಇಲ್ಲಾಂದ್ರೆ ಎಲ್ಲೋ ಹೋಗಿದ್ದೀನಿ ಅಂತ ಹೇಳ್ತಾರೆ. ತಂಬ ಯಾಕೆ ಮಾಡಿದ್ದಾರೆ ಹೆಬ್ಬಟ್ಟು? ಕೊಟ್ಟು ಹೋಗ್ಬೇಕು ನೀನು ಹೆಬ್ಬಟ್ಟು ಅಂತೇಳಿ, ಅದಕ್ಕೆ ಪೆನಾಲ್ಟಿ ಇಲ್ವಾ? ಬಯೋಮೆಟ್ರಿಕ್ ಯಾಕೆ ಮಾಡಿದ್ದಾರೆ?
ದರೋಜಿ ಗ್ರಾಮ ಪಂಚಾಯಿತಿ ಬಗ್ಗೆ ಬಹಳಷ್ಟು ಕಂಪ್ಲೇಂಟ್ಸ್ ಬರ್ತಾ ಇದಾವೆ.
Not only Daroji ಗ್ರಾಮ ಪಂಚಾಯತಿ, ಎಲ್ಲ ಪಂಚಾಯತಿಗಳು ಇಡೀ ರಾಜ್ಯದಾದ್ಯಂತ ಇದೇ ಪರಿಸ್ಥಿತಿಯಲ್ಲಿ ಇದಾವೆ. ಜನಗಳಿಗಂತೂ ತಿರುಗಿ ತಿರುಗಿ ಚಪ್ಪಲಿ ಹರ್ಕೊಂಡ್ಬಿಟ್ಟವ್ರೆ ಜನಗಳು. 911 ತಕ್ಕೊಡೋದು ಎಷ್ಟ್ರಿ, ಅರ್ಧ ಗಂಟೆ ಕೆಲಸ, ಅದನ್ನ ತಕ್ಕೊಡಕ್ಕಾಗಲ್ಲ ಅಂದ್ರೆ ಕೆಲಸಗಳು.
ಇದರ ಬಗ್ಗೆ ಗ್ರಾಮಸ್ಥರು ಹೋರಾಟ ಹಮ್ಮಿಕೊಂಡ್ರೆ ಚೆನ್ನಾಗಿರುತ್ತಲ್ಲ.
ಗ್ರಾಮಸ್ಥರು ಹೋರಾಟ ಹಮ್ಮಿಕೊಂಡ್ರೆ ಈ ಗ್ರಾಮ ಪಂಚಾಯತ್ ಮೆಂಬರ್ಗಳೇ ಡೈವರ್ಟ್ ಮಾಡಕ್ಕೆ ಶುರು ಮಾಡ್ತಾರೆ. ಯಾಕಂದ್ರೆ ಮಾನ ಮರ್ಯಾದೆ ಅವ್ರದ್ದು ಹೋಗುತ್ತಂತೆ. ಅವರೇ ಸರಿಯಾಗಿ ಕೆಲಸ ಮಾಡಿದ್ರೆ ಮಾನ ಮರ್ಯಾದೆ ಅವ್ರದ್ದು ಯಾಕೆ ಹೋಗುತ್ತೆ? ಅವ್ರು ನೀಟಾಗಿ ಕೆಲಸ ಮಾಡಿದ್ರಲ್ವಾ ಮಾನ ಮರ್ಯಾದೆ ಹೋಗುತ್ತೆ ನನಗೆ.
ಏನ್ ಅವ್ರ ಇನ್ನೊಂದ್
ತಾವು ಗ್ರಾಮ ಪ್ರತಿನಿಧಿಗಳಾಗಿರೋರು ಓಟ್ ಹಾಕ್ಸ್ಕೊಂಡು ಗೆದ್ದಿದ್ದಾರೆ. ಜನರಿಗೆ ಏನ್ ಸಮಸ್ಯೆ ಆಗ್ತಿದೆ, ಆ ಸಮಸ್ಯೆಗೆ ಪರಿಹಾರ ಏನ್ ಕಂಡುಕೊಳ್ಬೇಕು, ನಾವ್ ಯಾರ ಹತ್ರ ಮಾತಾಡ್ಬೇಕಂತ ಸೇವೆ ಮಾಡೋದೇ ಗ್ರಾಮ ಪಂಚಾಯತ್ ಸದಸ್ಯನ ಕರ್ತವ್ಯ. ಅದೇ ಮಾಡಿಲ್ಲ ಅಂದ್ರೆ ಯಾರು ಕೇಳ್ಬೇಕು ಮತ್ತೆ? ಓಟ್ ಹಾಕಿರೋರಿಗೆ ನಿಮಗೆ ತಾನೇ ಹಾಕಿರೋದು, ನೀವೇ ತಾನೇ ಬೆಳಗ್ಗೆದ್ರೆ ಸಿಗೋದು. ವಾರ್ಡ್ಗಳಲ್ಲಿ, ಓಣಿಗಳಲ್ಲಿ, ಗಲ್ಲಿಗಳಲ್ಲಿ ಯಾರು ಸಿಗ್ತಾರೆ? CM ಸಿಗ್ತಾರಾ? PM ಸಿಗ್ತಾರಾ? ಮತ್ತೆ ಏನಾದರೂ ನಮ್ಮ MLA MPಗಳು ಸಿಗ್ತಾರಾ? MLA MPಗಳಿಗೂ ಕೂಡ ಓಟ್ ಹಾಕೋದು ಯಾರು? MLA MP ಮಕ ನೋಡಿ ಹಾಕ್ತಾರ? ಆಯಾ ವಾರ್ಡಿನ ಕಾರ್ಯಕರ್ತರು ನೋಡಿ ಓಟ್ ಹಾಕೋದು. ಆಯಾ ವಾರ್ಡಿನ ಕಾರ್ಯಕರ್ತ ಸರಿ ಇಲ್ಲ, ಜನಗಳ ಸ್ಪಂದನೆ ಸ್ಪಂದನೆ ಮಾಡಲ್ಲ, ಮೋಸಗಾರ, ದಗೆಕೋರರು ಇದ್ದಾರೆ ಅಂತಂದ್ರೆ ಅವ್ರ ಮಕ ನೋಡಿ ಯಾರು ಓಟ್ ಹಾಕ್ತಾರೆ? ಯಾರು ಹಾಕಲ್ಲ.
ಮತ್ತೆ ಇದರ ವಿರುದ್ಧ ಮಾತಾಡೋರು ಮತದಾರರ ಪ್ರಭುಗಳು. ನೆಕ್ಸ್ಟ್ ಇನ್ನೊಂದು ತಿಂಗಳಲ್ಲಿ ಎಲೆಕ್ಷನ್ ಬರುತ್ತೆ, ಅವರು ಬಹಳ ಎಚ್ಚರಿಕೆಯಿಂದ.
ನಮ್ಮ ಜನಗಳು ಕೂಡ ದೊಡ್ಡ ತಪ್ಪು ಮಾಡ್ತಾರೆ. ಎಲೆಕ್ಷನ್ ಬಂದಾಗ ಕಾಸು ಪೀಸು ಎಲ್ಲ ಇಸ್ಕೊಂಡು ಆರಾಮಾಗಿ ಯಾವ್ನು ಜಾಸ್ತಿ ಕೊಟ್ಟಿರ್ತಾನಲ್ಲ ಅವ್ನಿಗೆ ಓಟ್ ಹಾಕ್ಬಿಟ್ಟು ಗೆಲ್ಸ್ಬಿಟ್ಟು ಸುಮ್ಮನೆ ಕುಂತ್ಬಿಡ್ತಾವ್ರೆ. ಫಸ್ಟ್ ಪಾಯಿಂಟ್ ಅಲ್ಲೇ ಇರೋದು, ಅವ್ರದೇ ತಪ್ಪು. ಕಾಸು ಪೀಸನ್ನ ಒಂದ್ ಕಡೆ ಸೈಡ್ಗಿಟ್ಟು ಇವನ್ ಹೆಂಗಿದಾನೆ, ಇವಳು ಹೆಂಗಿದಾಳೆ, ಏನ್ ಓದಿದಾಳೆ, ಏನ್ ಮಾಡ್ತಾರೆ, ಇವ್ರ ಜ್ಞಾನ ಎಷ್ಟು, ಇವ್ರೇನು ಬೋಗಸ್ ಹೇಳ್ತಾರೋ ಸುಳ್ಳು ಹೇಳ್ತಾರೋ ಏನೋ ಸತ್ಯ ಹೇಳ್ತಾರೋ, ಇದರ್ಲಿಂದ ಏನು ಉಪಯೋಗ ಆಗುತ್ತೋ ಇಲ್ಲೋ, ಆಗ್ಲಿಕ್ಕೆ ಸಾಧ್ಯತೆ ಇಲ್ವೋ, ಇವ್ರನ್ನ ಗೆಲ್ಸಿದ್ರೆ ಏನ್ ಜಾತಿ ಬಗ್ಗೆ ಮಾತಾಡಿ ಓಟ್ ತಗಂತಾರೋ, ಧರ್ಮದ ಬಗ್ಗೆ ಓಟ್ ತಗಂತಾರೋ, ಅಥವಾ ಅವ್ರ ಪ್ರಣಾಳಿಕೆಗಳಲ್ಲಿ ಏನ್ ಬರ್ಕೊಂಡ್ ಬಂದಿದ್ದಾರೆ, ಏನ್ ಮಾಡ್ತೀವಿ ಅಂತ ಬರ್ಕೊಂಡ್ ಬಂದಿದ್ದಾರೆ, ಅದನ್ನ ನೋಡ್ಬೇಕು ಜನ. ಬುದ್ಧಿವಂತರಾಗ್ಬೇಕು. ಓಟ್ ಹಾಕೋದು ಸುಮ್ನೆ ಕಾಸಿಗೆ ಪೀಸ್ಗೆ ಎಲ್ಲ ಕಾಸು ಪೀಸ್ ಹಾಕ್ಬಿಡ್ತಾರೆ, ಹಿಂಗ ಲಾಸ್ಟ್ ಹಿಂಗೆಲ್ಲ ಅಲ್ಕೊಂಡಿರ್ತಾರೆ. ಇದು ಜನಗಳ ತಪ್ಪು, ಮೊದಲನೇ ತಪ್ಪು. ವ್ಯವಸ್ಥೆ ಅಲ್ಲಿಂದಾನೇ ಸುಧಾರಣೆಗೊಳ್ಬೇಕು.
ನಿಮ್ಮ ಹೆಸರು?
ನಮ್ಮ ಹೆಸರು ಹೋಗ್ಲಿ ಬಿಡಿ, ಮತ್ತೇನಕ್ಕೆ, ಇದು ಯಾವ ಪಕ್ಷದ್ದು ನೋಡಿ ಅಂತಾರೆ.
Okay okay.
ಹ್ಮ್.
ಸರಿ.